ಗಳನ್ನ ಇದನ್ನ ನಾವೇ ಮಾಡ್ಕೊಂಡಿದೀವಿ ಸರ್. ಒಬ್ಬ ರೈತ ಮನಸ್ಸು ಮಾಡಿದ್ರೆ ಯಾರ ಮೇಲೆ ಅವಲಂಬಿತ ಆಗದೇನೆ ಈ ರೀತಿ ನಾವು ಕಡಿಮೆ ಖರ್ಚಿನಲ್ಲಿ ನಾವೇ ಮಾಡ್ಕೊಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇದು ನಮ್ಮ ನಾವು ಇದು ಏಮ್ ಫಾರ್ಮ್ಸ್ ಅಂತ ಇದು ನಾವು ನೇಮ್ ಇಡೋಣ ಅಂತ ಹೇಳಿ ಅದಕ್ಕೆ ಅದು ಎ ಎಂ ಅಂಡ್ ಸನ್ಸ್ ಅಂತ ಹಾಕಿ, ಆಮೇಲೆ ಇದು ಯಾವ ಡೇಟ್ಗೆ ನಾವು ಇದು ಮಾಡಿದ್ವು ಆ ಡೇಟ್ ಹಾಕಿ, ಮತ್ತೆ ಇದು ಎಷ್ಟನೇ ನಂಬರ್ನೇ ಪಿಲ್ಲರ್ ಅನ್ನೋದಕ್ಕೆ ಹಾಕಿ ಈ ತರ.
ಹಾ ಹಾ ಓಕೆ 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 ಹಾ ಹಾ ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika Baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾನು ಇಲ್ಲೊಬ್ರ ರೈತರ ಹತ್ರ ಬಂದಿದ್ದೀನಿ. ಅವ್ರ ತೋಟಕ್ಕೆ ಅವರೇ ಕಂಬಗಳನ್ನ ಮಾಡ್ಕೊಂಡಿದ್ದಾರೆ ಬೇಲಿಗೆ. ಯಾವ ತರ ಮಾಡಿದಾರೆ ಅಂದ್ರೆ ನಿಜವಾಗ್ಲೂ ನೀವು ಅಂಗಡಿಯಲ್ಲಿ ಕೊಂಡ್ರು ಕೂಡ ಇಷ್ಟು ಒಳ್ಳೆ ಕ್ವಾಲಿಟಿ ಕಂಬ ಸಿಕ್ಕಲ್ಲ. ಬನ್ನಿ ಈಗ ಅವ್ರ ಹತ್ರನೇ ಹೋಗೋಣ. ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಕ್ಕೆ ಎರಡು ಕಂಬ ಮಾಡಿಕೊಂಡಿದ್ದಾರೆ ಅವರು. ಯಾವ ತರ ಮಾಡಿದಾರೆ ಪ್ರತಿ ಒಂದು ಡೀಟೇಲ್ಸ್ ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ, ಅವ್ರನ್ನ ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಸ್ತೀನಿ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ. ನಮ್ಮ ಊರು ಬಂದು ಅವಸರದಹಳ್ಳಿ ಗ್ರಾಮ, ಆತಗೂರು ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಇವಾಗ ನಮ್ಮ ಬೇರೆ ಹಳೆ ವಿಡಿಯೋದಲ್ಲಿ ನಾವು ಆಲ್ರೆಡಿ ಮಾತಾಡ್ದಂಗೆ ನೀವು ಬಾಳೆ, ಕೋಕೋ ಮತ್ತು ತೆಂಗು ಈ ಬೆಳೆ ಬಗ್ಗೆ ಎಲ್ಲ ನಾವು ಮಾಹಿತಿ ನೀಡಿದ್ದೀವಿ. ಇವಾಗ ನೋಡಿ, ಅದ್ರ ಜೊತೆಗೆ ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ ತಾವು, ಈ ಒಂದು ಕಂಬಗಳನ್ನ ಇದನ್ನ ನಾವೇ ಮಾಡ್ಕೊಂಡಿದ್ದೀವಿ ಸರ್. ಒಬ್ಬ ರೈತ ಮನಸ್ಸು ಮಾಡಿದ್ರೆ ಯಾರ ಮೇಲೆ ಅವಲಂಬಿತ ಆಗದೇನೆ ಈ ರೀತಿ ನಾವು ಕಡಿಮೆ ಖರ್ಚಿನಲ್ಲಿ ನಾವೇ ಮಾಡ್ಕೊಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಓ, ಇದು ಸುಮಾರು ಎಷ್ಟು ಹೈಟ್ ಅಡಿ ಹೈಟ್ ಇದೆ ಸರ್ ಇದು ಪೋಲು?
ಸರ್, ಇದು ಏಳಡಿ ನಾವು ಉದ್ದ ಹೈಟ್ ಮಾಡಿದ್ದೀವಿ. ಉದ್ದ ಉದ್ದ ಏಳು ಅಡಿ ಇದೆ.
ಹಾಂ ಹಾಂ
ಇದು ಒಂದು ಕಡೆ ನಾಲ್ಕು ಇಂಚ್ ಇದೆ, ಇನ್ನೊಂದು ಕಡೆ ಆರು ಇಂಚ್ ಇದೆ.
ಓ, ನಾಲ್ಕು ಬೈ ಆರು ಇದೆ ಸರ್.
ನಾಲ್ಕು ಬೈ ಆರು ಉದ್ದ ಹೈಟ್ ಬಂದು ಏಳು ಅಡಿ ಇದೆ.
ಹಾಂ, ಏಳು ಅಡಿ ಇದೆ.
ಅದರಲ್ಲಿ ಒಳಗಡೆ ನಾವು ಒಂದು ಮುಕ್ಕಾಲಿಂದ ಎರಡು ಮುಕ್ಕಾಲ್ ಒಂದು ಮುಕ್ಕಾಲಿಂದ ಎರಡು ಅಡಿ ಅಷ್ಟು ಒಳಗಡೆ ಗುಂಡಿ ತೆಗೆದು ಅದನ್ನ ಹೂತಿದ್ದೀವಿ ಹೂತಿದ್ದೀವಿ.
ಹಾಂ, ಕೂತಿದ್ದೀರಾ?
ಸೊ ಇವಾಗ ಇದು ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ನಾವು ಹತ್ತಡಿ ಗ್ಯಾಪನ್ನು ಕೊಟ್ಟಿದ್ದೀವಿ ಇದಕ್ಕೆ.
ಹತ್ತು ಅಡಿ ಗ್ಯಾಪ್ ಕೊಟ್ಟಿದ್ದೀರಾ ಸರ್.
ಹಾಂ
ಇದು ನಿಮ್ಗೆ ಏನಕ್ಕೆ ಸರ್ ನೀವೇ ಮಾಡಬೇಕು ಅಂತ ಅನಿಸ್ತು?
ಸರ್, ಇದು ಏನಂತ ಹೇಳಿದ್ರೆ ಇವಾಗ ನಾವು ಈ ಥರ ಇಲ್ಲಿ ನೋಡಿ, ಇದು ಮೇನ್ ರೋಡು.
ಹೌದು.
ಈ ನಮ್ಮ ಮದ್ದೂರ್ ತಾ ಸಿಟಿದೆಲ್ಲ ಈ ವೇಸ್ಟ್ ಬಂದು ಇಲ್ಲಿ ಒಂದು ಅವರು ಪ್ಲಾಂಟೇಶನ್ ಮಾಡಿದ್ದಾರೆ.
ಹಾಂ
ಸೊ ಇಲ್ಲಿ ರೆಗ್ಯುಲರ್ ಆಗಿ ಆ ವೆಹಿಕಲ್ಸು ಮತ್ತೆ ನಮ್ಮ ಊರಿಂದ ಜನಗಳು ಆಡು ಕುರಿ ಮೇಕೆ ದನ ಎಲ್ಲ ಇಲ್ಲೇ ಓಡಾಡ್ತಾ ಇರೋದ್ರಿಂದ ಸೊ ನಾವೇನು ಅನ್ಕೊಂಡ್ವಿ ಅಂತ ಹೇಳಿದ್ರೆ, ಮತ್ತೆ ನಮ್ಮ ತೋಟಕ್ಕೆ ಯಾರೂ ಈಸಿಯಾಗಿ ಬರಬಾರ್ದು.
ಹಾಂ
ಸೊ ಅದನ್ನ ಸ್ಟಾಪ್ ಮಾಡ್ಲಿಕ್ಕೆ ನಾವೇನು ಮಾಡಿದ್ವಿ, ಈ ಮೊದಲು ಈ ಸೈಡ್ಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ನಾವೇ ನಮ್ಮ ಹತ್ರ ಇದ್ದಂತಹ ವಸ್ತುಗಳನ್ನ ಬಳಸ್ಕೊಂಡು, ಇವಾಗ ನಾವು ಬೋರ್ ತೆಗ್ದಾಗ ಡಸ್ಟ್ ಇತ್ತು, ಬೋರ್ ಡಸ್ಟನ್ನು ಯೂಸ್ ಮಾಡ್ಕೊಂಡ್ವಿ.
ಹೌದು. ಬೋರ್ಡ್ ಅಷ್ಟು. ಹಾಂ
then ten M ಎಮ್ದು ಒಂದು ಎರಡೆರಡು ರಾಡ್ಗಳು ಹಾಕಿದ್ವಿ, ಮತ್ತು ಸಿಮೆಂಟ್ ಹಾಕೊಂಡ್ವಿ. ಮತ್ತು ಮೊದಲು ನಾವು ಮರದ ಪಟ್ಟಿಗಳನ್ನ ಬಳಸ್ಕೊಂಡು ಈ ತರ ಮಾಡಿದ್ವಿ. ಸೊ ಆಮೇಲೆ ಇನ್ನೂ ಫಿನಿಶಿಂಗ್ ಬರಲಿ, ನೀಟಾಗಿ ಬರಲಿ ಅಂತ ಹೇಳ್ಬಿಟ್ಟು ನಾವು ಕಬ್ಬಿಣದ ಫ್ರೇಮ್ಗಳನ್ನೇ ಮಾಡಿಸಿದೀವಿ, ನಾವು ತೋರಿಸ್ತೀವಿ, ಅಲ್ಲಿ ಮನೆ ಹತ್ರ ಇದೆ.
ಹಾ ಹಾ
ಸೊ ಅದನ್ನ ಬಳಸ್ಕೊಂಡು ಈ ತರ ನಾವು ಕಂಬಗಳನ್ನ ನಾವೇ ಮಾಡ್ಕೊಂಡಿದ್ದೀವಿ ಸರ್.
ಓ ಸೂಪರ್ ಸರ್. ನಿಮ್ಗೆ ಏನ್ ಖರ್ಚು ಬಿತ್ತು ಸರ್ ಇದೊಂದು ಕಂಬಕ್ಕೆ?
ಸರ್ ಇದು ಒಂದು ಕಂಬಕ್ಕೆ ನಮಗೆ ಹೆಚ್ಚು ಕಡಿಮೆ ಇವಾಗ ನಮ್ದು ಡಸ್ಟ್ ನಮ್ಮದೇ ಇತ್ತು.
ಹಾ
ಸೊ ನಾವು ಯೂಸ್ ಮಾಡಿರೋದು ಇದಕ್ಕೆ ಕಬ್ಬಿಣದ ಸರಳು ಒಂದು, ಸಿಮೆಂಟ್ ಒಂದು.
ಹ್ಮ್
ಸೊ ಅದೆರಡಕ್ಕೆ ಒಂದು ಕಂಬಕ್ಕೆ ನಮಗೆ ಇನ್ನೂರು ರೂಪಾಯಿ ಬಿದ್ದಿದೆ. ಪ್ಲಸ್ ನಮ್ದು ಏನು ಎಫರ್ಟ್ಸ್ ಇದೆಯೋ ಅದ.
ಅಷ್ಟು.
ಹಾಂ
ಬಟ್ ಅಂದ್ರೆ ನೀವು ಹೊರಗಡೆ ತಗೊಳೋ ಕಂಬ ಈ ಸ್ಟ್ರಾಂಗ್ ಇರಲ್ಲ, ನಿಜ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ.
ಹಾಂ ಹಾಂ ಹೌದು, ಖಂಡಿತ ಖಂಡಿತ.
ಯಾಕಂದ್ರೆ ನಾನು ರೀಸೆಂಟ್ ಆಗಿ ಡ್ರ್ಯಾಗನ್ ಪೋಲ್ ಹಾಕ್ಸಿದಾಗ ಒಂದಷ್ಟು ಆ, ಈ ತರ ಪೋಲ್ಗಳು ಹಾಕ್ಸ್ದೆ ನಾನು ನೋಡಿದೀನಿ.
ಹಾಂ ಹಾಂ ಓಕೆ ಓಕೆ ಹಾಂ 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 ಓಕೆ
ಒಂದ್ ಎಷ್ಟೋ ಸತಿ ಒಂದ್ಸತಿ Brush Cutter ಹೊಡೆದಾಗ ಹಂಗೆ ಸಿಮೆಂಟ್ ಎಗರೆಗರೆ ಹೋಗ್ತಾ ಇತ್ತು.
ಹಾಂ ಓಕೆ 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 ಹಾಂ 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 ಹಾಂ
ನಿಜವಾಗ್ಲೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಸರ್ ಮಾತ್ರ. ಪೋಲ್ ಅಂತೂ ಕಾಣಿಸ್ತಾ ಇದೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ.
ಹೌದು.
ಚೆನ್ನಾಗಿ ಮಾಡಿದೀರ ಸರ್ ಆನೆಸ್ಟ್ಲಿ.
ಹಾಂ
ಬಟ್ ಈ ತರ ಒಂದಷ್ಟು ರೈತರು ಆ ಒಂದಷ್ಟು ಈ ತರ ಇನೋವೇಷನ್ ತಂದ್ ಮಾಡಿ ಒಂದಷ್ಟು ಕಾಸ್ಟ್ ಉಳಿಸ್ಕೊಬೇಕು ಸರ್.
ಹೌದು.
ಕೇವಲ ಇನ್ನೂರು ರೂಪಾಯಿ ಇದೇನಿಲ್ಲ ಅಂದ್ರೆ ನೀವು ಹೊರಗಡೆ ತಗೊಂಡ್ರೆ ನಾನೂರ್ ನಾನೂರ ಐವತ್ತು ರೂಪಾಯಿ ಇದೆ.
ಹಾಂ ಹೌದು ಸರ್, ಇದು ನಾವು ಆ್ಯಕ್ಚುಲಿ ಕೇಳಿದ್ವಿ. ಇವಾಗ ಇನ್ನೊಂದು ಸ್ವಲ್ಪ ಲಾಸ್ಟ್ ಇವಾಗ ನಮಗೆ ನಮ್ಮದು ಪಪ್ಪಾಯ ಬಂದಿದ್ರಿಂದ ಇದನ್ನ ಮಾಡ್ಲಿಕ್ಕಾಗಿಲ್ಲ. ಕೇಳಕ್ಕೆ ಹೋದರೆ ಅಲ್ಲಿ ನಾನ್ನೂರ ಅರವತ್ತು ರೂಪಾಯಿಗೆ ಒಂದು ಪೋಲ್ ಆಗತ್ತೆ ಅಂತ ಹೇಳಿದ್ರು.
ನಾನೂರ ಅರವತ್ತು ಸರ್. ಇಲ್ಲಿ ಯಾವ್ದಾರ ಪೋಲು ಇನ್ನು ನೀವು ಉದ್ದ ಇಲ್ದಿರೋದು ಇದೆಯಾ?
ನಾನ್ನೂರ ಅರವತ್ತು ರೂಪಾಯಿ. ಹಾಂ ಇದೆ ಇದೆ, ಬನ್ನಿ ಸರ್ ತೋರಿಸ್ತೇನೆ.
ಯಾಕಂದ್ರೆ ಎಷ್ಟು ಉದ್ದ ಇದೆ ಅಂತ ಒಂದ್ ಟೈಮ್ ನೋಡೋದಕ್ಕೆ.
ಹಾಂ ಬನ್ನಿ ಬನ್ನಿ ನೋಡಿ ಸರ್ ಇದು.
ಓ ಸಖತ್ ಉದ್ದ ಇದೆ ಸರ್.
ಹಾಂ
ಯಾಕಂದ್ರೆ ನೀವು ಅಂಗಡಿಯಲ್ಲಿ ತಗೊಳೋದು ಅವ್ನು ಏಳು ಅಡಿ ಅಂತಾನೆ, ಇಷ್ಟು ಏಳು ಅಡಿ ಇರೋ ಡೌಟು
ಹಾಂ ಹೌದು
ಸರ್. ಏನೋ ಬರ್ದಿದ್ರ ಇಲ್ಲಿ ಜಸ್ಟ್ ಸುಮ್ಮನೆ?
ಸರ್, ಇದು ನಮ್ಮ ನಾವು ಇದು ಏಮ್ ಫಾರ್ಮ್ಸ್ ಅಂತ ಇದು ನಾವು ನೇಮ್ ಇಡೋಣ ಅಂತ ಹೇಳಿ, ಸೊ ಅದಕ್ಕೆ ಅದು ಎ ಎಂ ಅಂಡ್ ಸನ್ಸ್ ಅಂತ ಹಾಕಿ, ಆಮೇಲೆ ಇದು ಯಾವ ಡೇಟ್ಗೆ ನಾವು ಇದು ಮಾಡಿದ್ವು ಆ ಡೇಟ್ ಹಾಕಿ, ಮತ್ತೆ ಇದು ಎಷ್ಟನೇ ನಂಬರ್ನೇ ಪಿಲ್ಲರ್ ಅನ್ನೋದಕ್ಕೆ ಹಾಕಿ ಈ ಥರ.
ಹಾ ಹಾ ಓಕೆ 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 ಹಾ ಹಾ ಓ ಇದೆಲ್ಲ ಹೆಂಗ್ ಮಾಡಿದ್ರಿ ಸರ್ ನೀವು?
ಸೊ ಇದೆಲ್ಲ ಏನಿಲ್ಲ, ನಾವು ಅದೆಲ್ಲ ಮೋಲ್ಡಲ್ಲಿ ಅದೆಲ್ಲ ಹಾಕಿ ಸೆಟ್ ಆದ್ಮೇಲೆ ಇದನ್ನೆಲ್ಲ ಮೊಳೆ ಮೊಳೆ ಬರುತ್ತಲ್ಲ, ಇಂಚು ಬರುತ್ತಲ್ಲ, ಅದನ್ನ ತಗೊಂಡು ಜಸ್ಟ್ ಹಂಗೆ ಪ್ರೆಸ್ ಮಾಡಿ ಆ ಥರ ಒಂದು ಮೆಮೊರಿ ಅಲ್ಲ ಸರ್ ಇದು.
ಹಾ ಹೌದು ಹಾ ಏ ಸಖತ್ ಸರ್ ನೋಡಿ. ಆ ನೀವು ಕಾಸು ಕೊಟ್ಟು ತಗೊಂಡ್ರೆ ಈ ಮೆಮೊರಿ ನೀವು ಫೀಡ್ ಮಾಡ್ಕೊಳಕ್ ಆಗಲ್ಲ.
ಹಾ ಇರೋದಿಲ್ಲ, ಕರೆಕ್ಟ್. ನೋಡಿ ಇದು ಈ ಡೇಟಿಗೆ ಮಾಡಿದೀವಿ, ಮತ್ತೆ ಇದು ಎಷ್ಟನೇ ನಂಬರ್ ಪಿಲ್ಲರ್, ಸೊ ಈ ಡೀಟೇಲ್ಸ್ ಎಲ್ಲ ಒಂದು ಇರಲಿ ಅಂತ ಹೇಳ್ಬಿಟ್ಟು ನಾವು ಆ ಥರ ಮಾಡಿದೀವಿ ಸರ್.
ಹಾ ಪಿಲ್ಲರು ಏ ಸಖತ್ತು. ಇದೆಲ್ಲ ನೀವು ನೆಕ್ಸ್ಟ್ ಇಲ್ಲಿ ಜೋ ಊತಕ್ಕೆ ಅಂತ ಇಟ್ಟಿರೋದು.
ಹಾ ಹೌದು ಸರ್, ಇದು ಈ ಸಲ ಈ ಬೇಸಿಗೆನಲ್ಲಿ ಈ ಸಲ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಈ ಥರ ತಂದು ಹಾಕಿದ್ದೀವಿ.
ಹಾ ಸರ್ ಇದೇನ್ ಸರ್ ಸೂಪರ್ ಆಗಿದೆ. ಇಲ್ಲಿ ನೋಡಿದ್ರೆ ಎರಡು ಡ್ರಿಪ್ ಲೈನ್ ಇದೆ, ಈ ಕಡೆ ನೋಡಿದ್ರೆ ಏನಿಲ್ಲ ಅಂದ್ರೂ ಒಂದು ಎರಡು ಮೂರು ನಾಲ್ಕು ಆ ಐದು ಐದ್ ತರ ಬೆಳೆ ಇದೆ.
ಹ್ಮ್ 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 ಹ್ಮ್
ಏನ್ ಸರ್ ಇದು ಆಕ್ಚುಲಿ ಏನ್ ಕಾನ್ಸೆಪ್ಟ್ ನಿಮ್ದಿದು?
ಸರ್ ಇದು ಏನಂತ ಹೇಳಿದ್ರೆ, ಇದು ನೋಡಿ ಬಾರ್ಡರ್.
ಹಾ
ಇವಾಗ ನಮ್ಮ ಜಮೀನ್ಗೂನು ಈ ಪಕ್ಕದವ್ರ ಜಮೀನ್ಗೂನು ಇದು ಬಾರ್ಡರ್.
ಓಕೆ
ನಾವೇನ್ ಮಾಡಿದೀವಿ, ಈ ಬಾರ್ಡರ್ ಅಲ್ಲಿ ಆ ಕಡೆ ಅರ್ಧ ಅಡಿ ಬಿಟ್ಟಿದೀವಿ. ಲೈಕ್ ಅಲ್ಲಿ ಇವಾಗ ಈ ಪೋಲ್ಗಳಲ್ಲಿ ಬರುತ್ತೆ ಅಂತ ಇಟ್ಕೊಂಡು ನಾವು ಫೆನ್ಸಿಂಗ್ ಹಾಕಿದ್ರು.
ಓಕೆ ಈಗ ಪೋಲ್ ಇದು ಆ ಕಡೆ ಬರುತ್ತೆ.
ಹಾ ಹೌದು, ಈ ಕಡೆ ಬಾರ್ಡರ್ನಲ್ಲಿ ಬರುತ್ತೆ.
ಓಕೆ ಹಾ.
ಸೊ ಅಲ್ಲಿಂದ ನಾವಿಲ್ಲಿ ಎರಡರಿಂದ ಎರಡೂವರೆ ಅಡಿ ಜಾಗ ಇತ್ತಲ್ಲ, ನಮ್ಗೆ ಏನಂತ ಹೇಳಿದ್ರೆ ಒಂದು ಲೈವ್ ಫೆನ್ಸಿಂಗ್ ತರ ಹಾಕ್ಬೇಕು, ಮತ್ತೆ ಅದರಿಂದ ನಮ್ಗೆ ಬೇರೆ ಉಪಯೋಗನೂ ಆಗ್ಬೇಕು.
ಹಾ. ಹ್ಮ್.
ಲೈಕ್ ಬೇರೆ ಉಪಯೋಗ ಅಂತ ಹೇಳಿದ್ರೆ ಹಿಂಗೆ ನೋಡಿ, ಇದು ಸೀಮೆ ಹುಲ್ಲು ಸೀಮೆ ಕಡ್ಡಿ ಹಾಕಿದ್ದೀವಿ. ಇದು ನಮ್ಮ ಹಸುಗೆ ಮತ್ತೆ ಎಮ್ಮೆಗೆ ಸೊ ಮೇವಾಗುತ್ತೆ. ಮತ್ತೆ ಇಲ್ಲಿ ಏನ್ ಮಾಡಿದೀವಿ, ಹನ್ನೆರಡು ಅಡಿ ಹನ್ನೆರಡು ಅಡಿ ಡಿಸ್ಟೆನ್ಸ್ ಅಲ್ಲಿ ಸಿಲ್ವರ್ ಗಿಡ ಹಾಕಿದೀವಿ.
ಹಾ.
ಸೊ ಈ ಸಿಲ್ವರ್ ನೋಡಿ, ಈ ಸಾಲಲ್ಲಿ ಮತ್ತೆ ಈ ಸಾಲಲ್ಲಿ ಸೇಮ್ ಉದ್ದಕ್ಕೆ ಮುನ್ನೂರು ಅಡಿಗಿಂತನೂ ನಾವೇನ್ ಮಾಡಿದೀವಿ, ಸಿಲ್ವರ್ ಹಾಕಿದೀವಿ.
ಓಕೆ.
ಸೊ ಈ ಸಿಲ್ವರ್ ಬೆಳೆದ ಮೇಲೆ ಒಂದು ಸಾಲ್ ತರ ಕಾಣುತ್ತೆ. ಆ ಸಿಲ್ವರ್ಗೆ ನಾವು ಮೆಣಸನ್ನ ಹಬ್ಸೋದು ಅನ್ನೋದು ನಮ್ಮ ಪ್ಲಾನ್ ಸರ್.
ಏಯ್ ಸಖತ್ ಸರ್ ನಿಜವಲ್ಲ.
ಸೊ ಇದ್ರ ಮಧ್ಯದಲ್ಲಿ ಏನ್ ಮಾಡಿದೀವಿ, ಇರ್ಲಿ ಅಂತ ಹೇಳಿ ಇವಾಗ ಒಂದೊಂದು ಇವಾಗ ಒಂದು ಟೂ ತ್ರೀ ಮಂತ್ಸ್ ಕೆಳಗಡೆ ನಾವು ನೋಡಿ ಅಡಿಕೆ ಪ್ಲಾಂಟ್ ಮಾಡಿದೀವಿ.
ಮತ್ತೆ ಅದ್ರ ಜೊತೆಗೆ ಇದೊಂದು ಒಳ್ಳೆ ಕೆಲಸ ಮಾಡಿದ್ರೆ ಸರ್, ಉರುಳಿ ಹಾಕಿ.
ಹಾ ಹೌದು ಸರ್. ಯಾಕೆ ಅಂತ ಹೇಳಿದ್ರೆ ಇವಾಗ ನೋಡಿ ಈ ಉರುಳಿ ಇರೋದ್ರಿಂದ ಏನಾಗುತ್ತೆ, ಸೊ ಅಲ್ಲಿ ಮಾಯಿಶ್ಚರ್ ನೀರು ಕಮ್ಮಿ ಬಿದ್ರೂ ಸಾಕು ಒಂದು, ಅಂಡ್ ಇದು ಡೈಕಾಟ್ ಆಗಿರೋದ್ರಿಂದ ಏನಾಗುತ್ತೆ, ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ.
ಹೌದು, ಸೂಪರ್ ಆಗಿ ಹೇಳಿದ್ರಿ ಸರ್ ನಿಜವಲ್ಲ. ಇದೊಂದು ನಿಮ್ಗೆ ಲೈಫ್ ಫೆನ್ಸಿಂಗ್ ಆದಂಗೂ ಆಯ್ತು, ಪ್ಲಸ್ ನಿಮ್ಗೆ ಒಂಥರ ಏನೋ ನಿಮ್ಮ ಗಿಡಗಳನ್ನ ಬಿಸಿಲು ತಾಪದಿಂದ ರಕ್ಷಣೆ ಮಾಡ್ದಂಗೂ ಆಯ್ತು, ಒಂದಷ್ಟು ಜೀವಾಣುಗಳನ್ನ ಅಲ್ಲದು ಯಾವಲ್ಲೂ ಆಯ್ತು.
ಹೌದು, ಇಂದ ರಕ್ಷಣೆ ಮಾಡ್ದಂಗೂ ಆಯ್ತು ಆಯ್ತು ಸೂಕ್ಷ್ಮಾಣು ಜೀವಿಗಳಿಗೆ ತಾಣ ಆದಂಗೆ ಆಯ್ತು.
ಹೌದು, ಸಖತ್ತಾಗಿದೆ ಸರ್.
ಹಾ ಹ್ಮ್
ಇದು ಈ ಕಡೆ ಆ ಕಾನ್ಸೆಪ್ಟ್ ಆಯ್ತು ಸರ್.
ಹೌದು
ಈ ಕಡೆ ಇಲ್ಲಿ ನೋಡಿದ್ರೆ ಒಂದಷ್ಟು ತೊಗರಿ ಗಿಡ ಇದೆ, ಒಂದಷ್ಟು ಕಬ್ಬಿದೆ, ಮತ್ತೆ ಇಲ್ಲೊಂದಷ್ಟು ಸಿಲ್ವರ್ ಇದೆ.
ಹೌದು. ಹಾ
ಇದೇನ ಪ್ಲಾನ್ ಮೇಲೆ ಸರ್ ಮಾಡಿದ್ದು?
ಸರ್, ಇದು ಅದೇ ಪ್ಲಾನ್ ನಲ್ಲಿ ಆ ಸಾಲು ಬಂದು ಸಿಲ್ವರ್ ಸೇಮ್ ಹನ್ನೆರಡು ಅಡಿ ಹನ್ನೆರಡು ಅಡಿ ಗ್ಯಾಪ್ಗೆ ಮುನ್ನೂರು ಅಡಿ ಗಿಂಟನೂ ನಾವು ಸಿಲ್ವರ್ ಸಾಲು ಹಾಕಿದೀವಿ.
ಹಾ.
ಮಧ್ಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಒಂದು ತೆಂಗಿದೆ, ತೆಂಗು ಸೇಮ್ ಇಲ್ಲೊಂದು ತೆಂಗಿದೆ, ಇದು ಮೂವತ್ತಡಿ ಮೂವತ್ತಡಿಗೆ ತೆಂಗಿಟ್ಕೊಂಡಿದೀವಿ.
ಓಕೆ, ನಿಮ್ ತೋಟದ ತೆಂಗೆ ಸೇಮ್ ಮೂವತ್ತಡಿ ಇಲ್ಲಿವರೆಗೂ ಬಂದಿದೆ.
ಹಾ ಹಾ ಇಲ್ಲಿ ಗಂಟ ಬರುತ್ತೆ.
ಹಾ.
ಮಧ್ಯದಲ್ಲಿ ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ನಾವು ಹೋದಾಗ ಬಂದಾಗ ನಮ್ಗೆ ಈಗ ನಮ್ಮ ತೋಟದ ಹತ್ರ ಬಂದು ಹೋದಾಗ ಸುಮ್ಮನೆ ಹೋಗ್ಬಾರ್ದು. ಸೊ ಅದಕ್ಕೆ ಅಂತೇಳಿ ನೋಡಿ ಕಬ್ಬು ಹಾಕಿದೀವಿ ನಾವು ಇಲ್ಲಿಂದ ಅಲ್ಲಿಗಿಂತ.
ಹಾ.
ಸೊ ಬಂದ್ವಾ ಏನೋ ಕೆಲಸ ಆದ್ಮೇಲೆ ಹೋಗ್ಬೇಕಾದ್ರೆ ಅಥವಾ ಬಂದಾಗ ಏನೋ ಬೇಜಾರಾಯ್ತು, ಏನೋ ನಾವು ತೋಟಕ್ಕೆ ಬಂದಾಗ ಏನೋ ಒಂದು ತಿಂತಾ ಇರ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾವೇನ್ ಮಾಡಿದ್ವಿ, ಅದಕ್ಕೆ ಕಬ್ಬು ಹಾಕಿದೀವಿ.
ಹಾ ಹಾ
ಸೊ ಆ ಕಬ್ಬು ನಾವು ಹೋದಾಗ ಬಂದಾಗ ನಾವು ತಿನ್ಬೋದು, ಅಥವಾ ನಾವು ಇವನ್ ಈ ಸಂತೆಗಳಿಗೆ ಹೋದಾಗ ನಾವು ಆ ಕಬ್ಬನ್ನು ತಗೊಂಡೋಗಿ ಅಲ್ಲೂ ಕಬ್ಬನ್ನು ಸಹ ಮಾರ್ಬೋದು.
ಮಾರ್ತೀರಾ? ಓ Super sir.
ಹಾ
ಮತ್ತೆ ಇದೇನು ಸರ್ ಇದು ಡಬಲ್ ಲೈನ್ ಇಲ್ಲಿ ಡ್ರಿಪ್ಪು?
ಆ ಇದು ಇಲ್ಲಿ ಇವಾಗ ಹೊಸದಾಗಿ ಇವಾಗ ಈ ಲೈನ್ ಹಾಕಿದೀವಿ ಸರ್.
ಹಾ.
ಇಲ್ಲಿ ಏನಂತ ಹೇಳಿದ್ರೆ ಅದು ಕಲ್ಲಂಗಡಿ ಮತ್ತೆ ಕರ್ಬೂಜ ಹಣ್ಣು ಬರುತ್ತಲ್ಲ ನೋಡಿ, ಇಲ್ಲಿ ಗಿಡ ಇದೆ, ಇದನ್ನ ಹಾಕೋಣ ಅಂತ ಹೇಳ್ಬಿಟ್ಟು ನೋಡಿ ಈ ತರ ಹಾಕಿದ್ವಿ ಈ ಸಾಲ್ಗೆ.
ಹಾ. ಓಕೆ. ಹಾ.
ಅದು ನವಿಲು ಬಂದು ಏನಾಗಿದೆ, ಗಿಡಗಳನ್ನೇ ಎಷ್ಟೊಂದೆಲ್ಲ ತಿಂದಾಕ್ಬಿಟ್ಟಿದೆ.
ಓಕೆ ಓಕೆ
ಆ, ಮತ್ತೆ ಇದು ಬಂದು ಈ ಹೀರೆಕಾಯಿ ಬಳ್ಳಿ ತರಕಾರಿಗಳು ಬರುತ್ತಲ್ಲ, ಸೊ ಆ ತರ ಒಂದು ನೆಟ್ ತರ ಕಟ್ಬಿಟ್ಟು ಕಂಬಗಳು ಹಾಕಿ ನೆಟ್ ಕಟ್ಬಿಟ್ಟು ಸೊ ಆ ತರ ಇದ್ ಮಾಡೋಣ ಅಂತ ಇದನ್ನ ಮಾಡಿದೀವಿ ಸರ್. ಇದು ಇನ್ನೂ ಮಾಡಿಲ್ಲ, ಮಾಡ್ಬೇಕು ಇನ್ನು.
ಓಕೆ, ಅದಕ್ಕಾಗಿ ಎರಡು ಡ್ರಿಪ್ ಲೈನ್.
ಅದಕ್ಕೆ ಇದೊಂದು ಲೈನ್ ಎಳ್ದಿದ್ದೀವಿ. ಹಾ, ಎರಡು ಡ್ರಿಪ್ ಲೈನ್ ಹಾಕಿದೀವಿ ಇಲ್ಲಿ.
ಸೂಪರ್. ಯಾಕಂದ್ರೆ ಸರ್ ತುಂಬಾ ಜನ ನೋಡೋರ್ಗೆ ಏನಿದೆ ಈ ತರ ಅಂತ ಒಂದು ಪ್ರಶ್ನೆ ಇರುತ್ತೆ ತಲೆಯಲ್ಲಿ.
ಹ್ಮ್ ಹೌದು ಹೌದು.
ಯಾಕಂದ್ರೆ ಇಲ್ಲೊಂದಷ್ಟು ಕಬ್ಬು ಇದೆ, ಒಂದಷ್ಟು ಬೇರೆ ಸಿಲ್ವರ್ ಇದೆ, ಪ್ರತಿಯೊಂದು ಇದೆ.
ಹ್ಮ್ ಸಿಲ್ವರ್ ಗಿಡ ಇದೆ, ಖಂಡಿತ
ಈ ತರ ನೋಡಿ ಸಣ್ಣ ಪುಟ್ಟ ಜಾಗನ ಬಿಡದಿಲ್ದ್ರ ನಿಜವಾಗ್ಲೂ ಸರ್ ಪ್ಲಾನಿಂಗ್ ಅನ್ನೋದು ಇದಕ್ಕೆ ಅನ್ಸುತ್ತೆ ಸರ್.
ಕರೆಕ್ಟ್. ಹೌದು,
ಮನುಷ್ಯ ಪ್ಲಾನ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಸರ್ ಕಬ್ಬು ಹೇಗಿದೆ ಸರ್?
ಖಂಡಿತ ಸರ್.
ಟೇಸ್ಟ್ ಚೆನ್ನಾಗಿದ್ಯಾ?
ಕಬ್ಬು ಇದು ನಾಟಿ ಕಬ್ಬು. ಇವಾಗ ನಾವು ನಾವು ಮೊದಲೇ ಹೇಳ್ದಂಗೆ ರಾಸಾಯನಿಕ ಮುಕ್ತವಾಗಿ ಮಾಡಬೇಕು ಅಂತೇಳಿ ಇದಕ್ಕೆ ಏನಿಲ್ಲ, ನಾವು ಸುಮ್ಮನೆ ಒಂದು ಡ್ರಿಪ್ ಲೈನ್ ಹಾಕಿದೀವಿ.
ಹಾ.
ಸೊ ಕಬ್ಬು ನಾವೆಲ್ಲ ಸಿಕ್ಕಿದಾಗ ತಿಂತೀವಲ್ಲ ನಾವು. ಸೊ ಅವಾಗ ನೋಡಿ ನೋಡಿ ಈಗ ಫಾರ್ ಎಕ್ಸಾಂಪಲ್ ಇಲ್ಲೇ ನೋಡಿ ಇದು ಬಂದಿದೆ.
ಹಾ
ಇವಾಗ ಇದನ್ನ ಕಟ್ ಮಾಡ್ಬಿಟ್ಟು ಹಂಗೆ ಊರಿದ್ದಷ್ಟೇ ನಾವು.
ಹಾ
ಸೊ ಇದು ಆರಾಮಾಗಿ ಅದು ಹಂಗೆ ಬೆಳ್ಕೊಂಡು ನಮಗೆ ತಿನ್ಲಿಕ್ಕೆ.
ಓ, ಇಲ್ಲೇನಿದೆ ಅದನ್ನೇ ಕಟ್ ಮಾಡಿ ಹಂಗೆ ಊರಿದ್ರ?
ಹಾ ಇದನ್ನೇ ಇದನ್ನ ಕಟ್ ಮಾಡಿ ನೆಟ್ರೆ ಇದೇ ಬಂದ್ಬಿಡುತ್ತೆ ನಮ್ಗೆ.
ಹೌದು, ಹಿಂಗೆ ಆಲ್ರೆಡಿ ಬಂದಿದೆ.
ಸೊ ಈ ತರ ನಮ್ಮ ಅಜ್ಜಿಯವ್ರ ಊರಿನಲ್ಲಿ ನಾವು ಕಬ್ಬು ತಿನ್ಲಿಕ್ಕೆ ತಗೊಂಬಂದಾಗ ಅದು ತುದಿ ಇರುತ್ತಲ್ಲ, ತುದಿನ ನಾವು ಕಟ್ ಮಾಡಿ ಕಟ್ ಮಾಡಿ ಒಂದೊಂದು ಪೀಸ್ ಪೀಸ್ ನೆಟ್ಟಿದ್ ನೋಡಿ, ಇದು ಒಂದು ಸಾಲು ಫುಲ್ ಕಬ್ಬಾಗಿದೆ ನಮಗೆ.
ಹಾ. ಸಕ್ಕತ್ ಸರ್, ಮುರ್ಕೊಳ್ಳಿ ಸರ್ ಒಂದು ಕಬ್ಬು, ನಾವು ಹೆಂಗಿದೆ ಟೇಸ್ಟ್ ನೋಡೋಣ.
ಬನ್ನಿ ಸರ್.
ಚೆನ್ನಾಗಿದೆ ಸರ್ ಕಬ್ಬುದು ಸೈಜ್ ಒಂಥರ. ಯಾಕಂದ್ರೆ ಅದ್ ನೋಡಿದವ್ರಿಗೆ ಕಬ್ಬು ಇಷ್ಟು ದಪ್ಪ ಇದೆ ಅಂತ ಅನ್ಸೋದೇ ಇಲ್ಲ ಮುರಿಯೋರ್ಗು.
ಹ್ಮ್ ಹೌದು ಸರ್. ಹ್ಮ್
ಸಖತ್ತಾಗಿದೆ ಸರ್, ಟೇಸ್ಟ್ ನೋಡೋಣ ಇದೆ.
ನಾಟಿ ಕಬ್ಬು ಸರ್ ಇದು.
ಹ್ಮ್ ತುಂಬಾ ಜನ ಕಬ್ಬು ಬೆಳೆಯೋರು ಹ್ಮ್ ಏನ್ ಹೇಳ್ತಾರೆ ಅಂದ್ರೆ ಯಾವಾಗಲೂ ನೀರ್ ಕಟ್ಟಬೇಕು, ಸಿಕ್ಕಾಪಟ್ಟೆ ನೀರ್ ಕಟ್ರೆ ಕಬ್ಬು ಬರೋದು ಅಂತ. ನಿಜವಾಗ್ಲೂ ಕಬ್ಬು ಅಂತ ಸಖತ್ ಟೇಸ್ಟ್ ಆಗಿದೆ ಸರ್, ಅಬ್ಬಾ ಸ್ವೀಟೆಸ್ಟ್ ಕಬ್ಬು.
ಹೌದು ಸರ್.
ಬಟ್ ಇದೇ ನೀರ್ ಕಮ್ಮಿ ಕೊಟ್ಟಿರೋದಕ್ಕೆ ಸ್ವೀಟ್ ಬಂದಿರೋದ ಏನಿದೆ ಆಕ್ಚುಲಿ, ಏನಿದು?
ಇಲ್ಲ ಸರ್, ಇದ್ರಲ್ಲಿ ಏನಂದ್ರೆ ಅದೇ ನಾವು ಇವಾಗ ಒಂದೊಂದ್ ಅಡಿಗೆ ಬರುತ್ತಲ್ಲ ಇನ್ಲೈನರ್, ಆ ಡ್ರಿಪ್ ಒಂದ್ ಲೈನ್ ಹಿಡ್ದಿದೀವಿ ಅಷ್ಟೇ ಇಲ್ಲಿ.
ಹ್ಮ್
ಮತ್ತೆ ನಾವು ಅದು ಇದು ಗೋಕೃಪಾಮೃತ ಜೀವಾಮೃತ ನಾವೇನ್ ಕೊಡ್ತೀವೋ ಅದು ಬಂದಾಗ ಇಲ್ಗೂನು ಬರುತ್ತೆ. ಬಟ್ ಏನಂದ್ರೆ ನಾವು ಸ್ವಲ್ಪ ಕಮ್ಮಿನೇ ಇಟ್ಟಿದೀವಿ ಇಲ್ಲಿ, ಇದಕ್ಕೆ ಜಾಸ್ತಿ ಬರೋ ತರ ಇಟ್ಟಿಲ್ಲ.
ಓಕೆ
ಅಲ್ಲಿ ಗೇಟ್ ವಾಲ್ ಹಾಕಿ ಕಮ್ಮಿ ಬರೋ ತರ ಹಾಕಿದೀವಿ.
ಹ್ಮ್
ಬಟ್ ನೀರ್ ಅಲ್ಲಿಗೆ ಬಂದಾಗ ಇಲ್ಗೂನು ಬರುತ್ತೆ.
ಓಕೆ
ಸೊ ಅದಷ್ಟೇ ನೋಡಿ, ಅದು ಬಿಟ್ರೆ ಬೇರೆ ಇನ್ನೇನು ಕೊಟ್ಟಿಲ್ಲ ನಾವು ಇದಕ್ಕೆ.
ಸೂಪರ್ ಸರ್, ಬಟ್ ಕಬ್ಬು ಮಾತ್ರ ಸಖತ್ ಟೇಸ್ಟ್ ಆಗಿದೆ ಸರ್.
ಹೌದು ಸರ್.
ಮತ್ತೆ ನಿಮ್ಮ ಈ ಹೊಸ ಐಡಿಯಾನು ನಂಗೆ ತುಂಬಾ ಇಷ್ಟ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್
ಖಂಡಿತ ತುಂಬಾ ಜನ ರೈತರು ಒಂದಷ್ಟು ಕಂಬ ಅಲ್ಲಿ ಇಲ್ಲಿ ಕಾಸು ಕೊಟ್ಟು ತರ್ತಾರೆ, ಅದ್ರಲ್ಲೂ ಸಿಮೆಂಟ್ ಕಂಬ ಫಿಫ್ಟಿ ಪರ್ಸೆಂಟ್ ದುಡ್ಡು ಉಳಿಸಿದ್ರು ಸರ್ ನಿಜವಾಗ್ಲು.
ಹೌದು, ಖಂಡಿತ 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 ಸರ್, ಉಳಿದಿದೆ.
ನೋಡಿ ರೈತರ, ನೀವು ಕೂಡ ನಿಮ್ಮಲ್ಲೇ ಇರುವಂತ ಒಂದಷ್ಟು ಸಣ್ಣ ಪುಟ್ಟ ಪದಾರ್ಥಗಳನ್ನ ಬೆಳೆಸ್ಕೊಂಡು ಈ ತರ ಒಂದಷ್ಟು ಫ್ರೇಮ್ ತರ ಮಾಡ್ಕೊಬೋದು.
ಹ್ಮ್
ಏನ್ ಕಬ್ಬಿಣದೇ ಬೇಕು ಅಂತ ಇಲ್ಲ ಅಲ್ಲ ಸರ್, ಎರಡ್ ನಾಲ್ಕು ಮರದ ಪೀಸ್ ಹಾಕೊಂಡು ಫ್ರೇಮ್.
ಇಲ್ಲ ಸರ್, ನಾವು ನಾವು ಸ್ಟಾರ್ಟಿಂಗಲ್ಲಿ ಮಾಡಿದ್ದು ನಾಲ್ಕು ಮರ, ಆ ಕಡೆ ಎರಡು ಮರ, ಆ ಕಡೆ ಒಂದು ಮರ, ಈ ಕಡೆ ಒಂದು ಮರ, ಮತ್ತೆ ಮೇಲ್ಗಡೆ ಕೆಳಗಡೆ ಒಂದೊಂದು ಪಟ್ಟಿನ ಹೊಡ್ಕೊಂಡು ಅದ್ರನ್ನಲ್ಲೇ ಮಾಡಿದ್ವಿ ಸರ್. ಒಂದು ಹತ್ತು ಹದಿನೈದು ಹಂಗೆ ಮಾಡಿದ್ವಿ.
ಹಾ ಸರ್, ಅದ್ರದ್ದೇನೋ ಫೋಟೋ ಇದೆಯಾ ಸರ್?
ಹಾಂ ಇದೆ ಸರ್, ಇದೆ, ನಾವು ನಾವು ಕೊಡ್ತೀವಿ.
ಕೊಡಿ ಸರ್. ನೋಡಿ ರೈತರ, ಇಲ್ಲಿ ಪಕ್ಕದಲ್ಲಿ ಹಾಕ್ತೇನೆ.
ಹ್ಞೂ
ಸೊ ನೀವು ಕೂಡ ಈಸಿಯಾಗಿ ಬರೀ ಮರದಲ್ಲಿ ಮಾಡ್ಕೊಂಡು ನಿಮ್ ತೋಟಕ್ಕೆ ಒಂದ್ ನೂರು ಪೋಲ್ ಬೇಕು ಅಂದ್ರೆ ಆರಾಮ ಮಾಡ್ಕೊಬೋದು.
ಖಂಡಿತ ಮಾಡ್ಬೋದು ಮಾಡ್ಬೋದು
ಎಷ್ಟ್ ದಿನ ಬೇಕು ಸರ್ ಇದು ಒನ್ಸ್ ಮಾಡಿದ್ಮೇಲೆ ಕ್ಯೂರ್ ಆಗೋದಕ್ಕೆ?
ಸರ್. ಇದು ಏನಂತ ಹೇಳಿದ್ರೆ ನಾವು ಎಂಟರಿಂದ ಹತ್ತು ದಿನಕ್ಕಿಂತ ನಾವು ನೀರು ಒಂದು ಸ್ವಲ್ಪ ಅದು ಇದಾಗ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಆ ಥರ ಕ್ಯೂರಿಂಗ್ ಮಾಡಿರ್ತೀವಿ ಅಷ್ಟೇ ಅಷ್ಟೇ.
ಅಷ್ಟೇ. ಸೊ ಹತ್ತು ದಿನ ಆದ ನಂತರ ರೆಡಿ ಆಗ್ಬಿಡುತ್ತೆ ಪಕ್ಕ.
ರೆಡಿ ಆಗ್ಬಿಡುತ್ತೆ, ರೆಡಿ ಆಗ್ಬಿಡುತ್ತೆ.
ಮತ್ತೆ ಇನ್ನೇನೋ ಜಾಸ್ತಿ ಕ್ಯೂರಿಂಗ್ ಮಾಡ್ಬೇಕಾ?
ಇಲ್ಲ ಸರ್, ಏನಿಲ್ಲ, ಏನು ಬೇಕಾಗಿಲ್ಲ.
ಏನಿಲ್ಲ. ಆಕ್ಚುಲಿ ಅಂಗಡಿಯವನು ಎರಡು ದಿನನೂ ಮಾಡಲ್ಲ ಅನ್ಸುತ್ತೆ.
ಎರಡು ದಿನನೂ ಮಾಡಲ್ಲ ಸರ್. ಹೌದು.
ಹೌದು, ನಾವಂತರ ಹತ್ತು ದಿನ ತುಂಬಾನೇ ಗ್ರೇಟು.
ಹಾಂ ಹ್ಞೂ
ಇಲ್ಲ ಸರ್, ನಿಜವಾಗ್ಲೂ ತುಂಬಾ ಚೆನ್ನಾಗ್ ಬಂದಿದೆ.
ಹ್ಞೂ
ಇದೇ ನಿಮ್ ತರ ಒಂದಷ್ಟು ಜನ ರೈತರು, ಸೊ ಅವ್ರ ಹತ್ರನೇ ಇರೋಂಥ ಒಂದಷ್ಟು ಪದಾರ್ಥಗಳನ್ನ ಬಳಸ್ಕೊಂಡು ಹೆಚ್ಚು ಎಷ್ಟು ಕಮ್ಮಿ ದುಡ್ಡು ಉಳ್ಸಕ್ಕಾಗತ್ತೆ ಅಷ್ಟು ದುಡ್ಡು ಉಳಿಸಿ ಈ ತರ ಒಂದಷ್ಟು ಪೋಲ್ಗಳನ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ರೈತ ಮಿತ್ರ, ಸೊ ನೀವುಗಳು ಕೂಡ ಇದೇ ತರ ಒಂದಷ್ಟು ಪದಾರ್ಥಗಳನ್ನ ಬಳಸಿ ಎಷ್ಟು ಕಮ್ಮಿ ಬೆಲೆಗಾಗುತ್ತೆ ಅಷ್ಟು ಕಮ್ಮಿ ಬೆಲೆಗೆ ಮಾಡ್ಕೊಂಡು ಒಂದಷ್ಟು ದುಡ್ಡು ಉಳಿಸಿ ಆ ದುಡ್ಡನ್ನ ಒಂದಷ್ಟು ನಿಮ್ಮ ಅಗ್ರಿಕಲ್ಚರ್ಗೆ ಬೇರೆ ಏನಕ್ಕಾದ್ರು ಬಳಸ್ಕೊಬೋದು, ಇಲ್ಲ ಒಂದಷ್ಟು ಎಕ್ವಿಪ್ಮೆಂಟ್ಗಳು ತಗೊಬೋದು.
ಹೌದು, ಖಂಡಿತ ಖಂಡಿತ ಖಂಡಿತ. ಹ್ಞೂ
ಸೊ ಆ ಥರ ಏನಾದ್ರು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ನಿಮ್ಗೇನ ಇನ್ನೂ ಮೋರ್ ಇನ್ಫಾರ್ಮೇಶನ್ ಬೇಕಿದ್ರೆ ನೀವು ದಯವಿಟ್ಟು ನಾನು ಸಾರ್ ನಂಬರ್ ಹಾಕ್ತೀನಿ, ಅದಕ್ಕೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಖಂಡಿತ
ಅವ್ರು ಇನ್ನೂ ಬೇಕಿದ್ರೆ ಇನ್ನೇನಾದ್ರು ಅವ್ರದ್ದು ಬೇರೆ ಐಡಿಯಾಸ್ ಇದ್ರೆ ನಿಮ್ ಜೊತೆ ಶೇರ್ ಮಾಡ್ತಾರೆ.
ಓಕೆ
ಸೊ ಇಷ್ಟ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರೂ Naisargika Baduku ಚಾನೆಲ್ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ. ಸರ್, ನಿಮ್ಗೀಗ ಒಟ್ಟು ಎಷ್ಟು ಕಂಬ ಬಿದ್ದಿದೆ ಸರ್ ನಿಮ್ಮ ಇಡೀ ಇದಕ್ಕೆ?
ಸರ್, ಇವಾಗ ನೋಡಿ ಈ ರಸ್ತೆ ಬದಿಯಲ್ಲಿ ನಮ್ಗೆ ಏನಂದ್ರೆ ಇಪ್ಪತ್ತ ಐದು ಕಂಬಗಳು ಹಾಕಿದ್ದೀವಿ ನಾವು, ಆಲ್ರೆಡಿ ಇಲ್ಲಿ ನೆಟ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಸೊ ಇಲ್ಲಿ ಈ ಸೈಡ್ ಬಂದು ಹೆಚ್ಚು ಕಡೆ ಮುನ್ನೂರು ಅಡಿ ಇದೆ.
ಹಾ
ಸೊ ಇನ್ನು ಮಿನಿಮಮ್ ಒಂದು ಮೂವತ್ತಾದರೂ ಬೇಕಾಗುತ್ತೆ.
ಹೌದು.
ಮೂವತ್ತರಲ್ಲಿ ನಾವು ಆಲ್ರೆಡಿ ಒಂದು ಇಪ್ಪತ್ತು ಆಲ್ರೆಡಿ ಆಗೋಗಿದೆ, ಇನ್ನೊಂದು ಹತ್ತು ಮಾಡಬೇಕು ನಾವಿನ್ನು.
ಓಕೆ.
ಸೊ ನಾವು ಬೇರೆ ಕೆಲಸದಲ್ಲಿ ತೊಡ್ಕೊಂಡಿದ್ರಿಂದ ಟೈಮ್ ಆಗಿಲ್ಲ. ಇದು ಇನ್ನೊಂದೇನಂತ ಹೇಳಿದ್ರೆ, ಇದನ್ನ ನಾವು ನಮಗೆ ಯಾವಾಗ ಟೈಮ್ ಇರುತ್ತೋ ಆ ಫ್ರೀ ಟೈಮ್ನಲ್ಲಿ ನಾವು ಮಾಡ್ಕೊಂಡಿರ್ತೀವಿ. ಇದಕ್ಕೆ ಅಂತ
ಅಂದ್ರೆ ಸರ್ ಒಂದು ಅಂದಾಜು ಒಂದ್ ದಿನಕ್ಕೆ ಎಷ್ಟು ಮಾಡ್ಬೋದು ಸರ್ ನೀವು ಫ್ರೀ ಟೈಮಲ್ಲಿ ಅಂದ್ಕೊಂಡಂಗೆ?
ಸರ್ ನಾವು ಮ್ಯಾಕ್ಸಿಮಮ್ ಅಂದ್ರೆ ಎಂಟರಿಂದ ಹತ್ತು ಕಂಬ ಮಾಡಿದೀವಿ ಒಂದು ದಿನದಲ್ಲಿ ಒಂದು ದಿನದಲ್ಲಿ.
ಒಂದ್ ದಿವಸದಲ್ಲಿ? ಓಕೆ, ವೀಕೆಂಡಲ್ಲಿ ಬರ್ತೀರಾ ಇಲ್ಲಿ?
ಹೌದು ಹೌದು,
ಸೊ ವಾರದಲ್ಲಿ ಅಟ್ಲೀಸ್ಟ್ ಒಂದ್ ಕಂಬ ಹತ್ತು ಕಂಬ ರೆಡಿ ಮಾಡ್ತೀರಾ? ಓ ಸೂಪರ್ ಸರ್.
ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು
ಸೊ ಈ ಕ ಹತ್ತು ಕಂಬ ಮಾಡಕ್ ನಿಮ್ಗೆ ಎಷ್ಟೊತ್ತು ಬೇಕಾಗ್ಬೋದು?
ಸರ್. ಇದು ನಾವು ಎರಡು ಕಂಬಗಳದ್ದು ಫ್ರೇಮ್ಗೆ ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಟೈಮ್ ಬೇಕಾಗುತ್ತೆ ಸರ್.
ಹಾ ಓಕೆ, ಎರಡು ಕಂಬದ ಫ್ರೇಮ್ಗೆ ಮೂವತ್ತರಿಂದ ಮೂವತ್ತೈದು ನಿಮಿಷ.
ಹಾಂ, ಎರಡು ಕಂಬದ ಎರಡು ಕಂಬನ ನಾವು ಅದು ಹಚ್ಚಿ ಹಾಕ್ಲಿಕ್ಕೆ ಮೂವತ್ತು ನಿಮಿಷದಲ್ಲಿ ನಾವು ಅದನ್ನು ಸಿಮೆಂಟ್ ಕಲಸಿ ಇದಕ್ಕೆ ಹಾಕಿ, ಸೊ ಅಷ್ಟು ಮಾಡಿದ್ರೆ ನಮ್ಗದು ಹಾಂ ಒಂದು ಅವರ್ ನಾಲ್ಕು.
ಸೊ ಒಂದ್ ಅವರ್ಗೆ ನಾಲ್ಕು ಕಂಬ. ಸೊ ಬೆಳಗ್ಗೆ ಎದ್ದ ತಕ್ಷಣ ಎರಡು ಕಂಬ, ಆಮೇಲೆ ಒಂದ್ ಎರಡು ಕಂಬ, ಆ ಥರ ಮಾಡಿರೋದಾ?
ಹಾಂ ಕರೆಕ್ಟ್, ಹೌದು, ಕರೆಕ್ಟ್ ಕರೆಕ್ಟ್. ಬೆಳಿಗ್ಗೆ ಎದ್ದ ತಕ್ಷಣ ರಾತ್ರಿ ನೈಟ್ ಟೈಮ್ ಮಲ್ಕೋಬೇಕಂತ ಹೇಳಿದ್ರೆ ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಯಾಕೆಂದ್ರೆ ನೈಟ್ ಎರಡು ಹಾಕಿರ್ತೀವಿ, ಅದು ಬೆಳಿಗ್ಗೆ ಅಷ್ಟರಲ್ಲಿ ಸೆಟ್ ಆಗಿರುತ್ತೆ.
ಓಕೆ
ಬೆಳಿಗ್ಗೆ ಎದ್ದ ತಕ್ಷಣ ಆ ಫ್ರೇಮ್ ತೆಗೆದು ಬೇರೆ ಕಡೆ ಇಡೋದು, ಇದೆಲ್ಲ ಸಿಮೆಂಟು ಇವೆಲ್ಲ ಕಲಸ್ಕೊಂಡು ಇನ್ನೊಂದು ಹಾಕೋದು. ಮತ್ತೆ ನಾವು ನಮ್ಮ ಕೆಲಸಕ್ಕೆ ಹೋಗ್ಬಿಟ್ರೆ ಮಧ್ಯಾಹ್ನ ಬಂದಾಗ ಮಧ್ಯಾಹ್ನದ ಟೈಮಲ್ಲಿ ಇನ್ನೊಂದೆರಡು ಹಾಕೊಳ್ಳೋದು.
ಓಕೆ,
ಸೊ ಅದೇ ಥರ ಸಂಜೆ ಎಲ್ಲ ಆಯ್ತಾ, ಅವಾಗ ಒಂದು ಅದನ್ನು ಸೆಟ್ ಆಗಿರುತ್ತೆ, ಅದನ್ನು ತೆಗೆದು ಇನ್ನೊಂದೆರಡು ಹಾಕೊಳ್ಳೋದು, ಆ ಥರ.
ಎರಡು ಮತ್ತೆ ರಾತ್ರಿ ಮಲಗ್ಬೇಕಾದ್ರೆ ಎರಡು.
ಹಾಂ, ಮಲಗ್ಬೇಕಾದ್ರೆ ಎರಡು.
ಏ ಸೂಪರ್ ಸರ್, ಹತ್ತಕ್ಕೆ ಹತ್ತು ಬಂಪರ್ ತರ.
ಹಾಂ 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 ಮಾಡ್ಬೋದು ಸರ್ ಅದು.
ಏಯ್ ನಿಜಲ್ಲ ಸರ್, ಚೆನ್ನಾಗಿ ಮಾಡಿದೀರಾ.
ಹಾಂ.
ಇದನ್ನ ಅಲ್ಲಿಗೆ ಸೇರಿಸ್ಕೊಂತೀನಿ ಸರ್.